ನಮಸ್ಕಾರ, ನಮ್ಮದು ಗೊಟ್ಟಿಪುರ, ನಾವು ಇದೇ ಹಳ್ಳಿಯವರು. ಸುಮಾರು ನನಗೊಂದು 46-47 ವರ್ಷ ವಯಸ್ಸಾಗಿದೆ. ಇಷ್ಟು ವರ್ಷಗಳಿಂದನೂ ನಾವು ಚಿಕ್ಕ ಹುಡುಗರಾಗಿಂದನೂ ಇದು ಸಾಮಾನ್ಯವಾಗಿ ಸರ್ವಸಾಮಾನ್ಯವಾಗಿ ಆ ಕಡೆ ಈ ಕಡೆ ಜಾಸ್ತಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಸಾರ್ವಜನಿಕವಾಗಿ ತುಂಬ ಅನಾನುಕೂಲ ಆಗ್ತಾ ಇತ್ತು. ಯಾವುದೇ ಒಂದು ಓಡಾಡೋದಕ್ಕಾಗಲಿ, ಇಲ್ಲ ಕೆಲಸಗಳು ಮುಗಿಸ್ಕೊಂಡು ಬರೋರ್ಗಾಗಲಿ, ಯಾವುದೇ ಒಂದು ಇದರಲ್ಲಿ ಓಡಾಡೋದಕ್ಕೆ ತುಂಬ ಅನಾನುಕೂಲವಾಗಿತ್ತು. ಭಯ ಬೀಳ್ತಾ ಇದ್ರು. ಯಾಕೆ ಭಯ ಬೀಳ್ತಾ ಇದ್ರು ಅಂದ್ರೆ, ಎಲ್ಲೂ ಇಲ್ಲಿ ಯಾರಾದ್ರೂ ಬಂದು ರಾಬರಿ ಮಾಡೋಕೆ ಬಂದ್ರು, ಸೆಂಟ್ರಲ್ ಈ ಹೈವೇಯಿಂದ 2 ಕಿಲೋಮೀಟರ್ ದೂರ ಇರೋದ್ರಿಂದ ಸೆಂಟ್ರಲ್ ಬಂದು ಯಾರಾದ್ರೂ ಹಿಡ್ಕೊಂಡ್ರು ಯಾರು ಬಂದು ಅವ್ರಿಗೆ ಆ ಕಡೆ ಈ ಕಡೆ ತಪ್ಸ್ಕೊಳಕ್ಕೂ ಕಷ್ಟ. ಅದರಿಂದ ತುಂಬಾ ಕಷ್ಟ ಆಗ್ತಾ ಇತ್ತು. ಅದರಲ್ಲೂ ಈ ಕಾಲೇಜ್ ವಿದ್ಯಾರ್ಥಿಗಳು, ಹೆಣ್ಮಕ್ಳೆಲ್ಲ ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಏನಾಗಿದೆ ಅಂದ್ರೆ, ಈ ಇಷ್ಟು ವರ್ಷಗಳಿಂದ ಇಲ್ದಿದ್ದು ಈಗ ಒಂದು ತಕ್ಕ ಒಂದು ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿದಾಗಿದೆ. ಈಗ ಧೈರ್ಯವಾಗಿ ನೈಟು ಅಲ್ಲಿಂದ ಅಲ್ಲಿವರೆಗೂ ಸುಮಾರು ಒಂದು 50-60 ದೀಪಗಳು ಉರಿಯೋದ್ರಿಂದ ರಾತ್ರಿ ಹೊತ್ತು ಧೈರ್ಯವಾಗಿ ಓಡಾಡ್ಬೋದು. ಅದೊಂದು ತುಂಬಾ ಅನುಕೂಲವಾಗಿದೆ. ಇದನ್ನ ನಮ್ಮೂರಿನ ಗ್ರಾಮಸ್ಥರು ರಾಜಕೀಯವಾಗಿ ಬಳಸ್ಕೊಳ್ಳದೆ ಯಾರೇ ಆಗಲಿ ಇದನ್ನ ಇಲ್ಲಿಂದ ಅಲ್ಲಿವರೆಗೂ ಏನು ವಿದ್ಯುತ್ ಲೈಟ್ಗಳಿದಾವೆ, ಇದನ್ನ ಹಾಗೆ ನಾವು ಉಳಿಸ್ಕೊಬೇಕು. ಇದನ್ನ ಬಂದು ಮೊದಲೊಂದ್ಸಾರಿ ಸುಮಾರು ಒಂದು 10-12 ವರ್ಷದಲ್ಲಿ ಒಂದು ಸ್ವಲ್ಪ ಗೇಟ್ ಪರವಾಗಿ ಒಂದು ಸ್ವಲ್ಪ ಹಾಕಿದ್ರು, ಒಂದು ಎರಡು ಮೂರು ಲೈಟ್ ಅದನ್ನ ಹೊಡೆದಾಕಿದ್ರು. ಅದನ್ನ ಯಾವುದೇ ರಾಜಕೀಯವಾಗಿ ಬಳಸ್ಕೊಳ್ಳದೆ ಇದನ್ನ ನಾವು ಉಳಿಸ್ಕೊಂಡು ಹೋದ್ರೆ ತುಂಬಾ ಅನುಕೂಲ. ಎಲ್ಲಾರ್ಗೂ ಒಂದು ನಿರ್ಭಯವಾಗಿ ರಾತ್ರಿ ಹೊತ್ತು ಓಡಾಡಬಹುದು. ಇದನ್ನ ಸಾರ್ವಜನಿಕವಾಗಿ ಉಳಿಸ್ಕೊಬೇಕು. ಇದು ನಮ್ಮೂರಿನ ಗ್ರಾಮಸ್ಥರು ಹಾಗೂ ನಮ್ಮ ಅಕ್ಕಪಕ್ಕದವರು ಯಾರೇ ಈ ರಸ್ತೆ ಓಡಾಡ್ಲಿ, ಅದನ್ನ ಲೈಟ್ ಹೊಡೆಯೋದಾಗ್ಲಿ ಅಥವಾ ಅದಕ್ಕೆ ಡ್ಯಾಮೇಜ್ ಮಾಡೋದಾಗ್ಲಿ ಯಾವುದೇ ತರಹದ ಅಹಿತಕರ ಘಟನೆಗಳನ್ನ ಮಾಡಬಾರ್ದು. ಇದು ತುಂಬಾ ಅನುಕೂಲವಾಗಿದೆ. ಇದನ್ನ ನಾವು ಸಾರ್ವಜನಿಕವಾಗಿ ಉಳಿಸ್ಕೊಬೇಕು. ಇದನ್ನ ನಾವು ಉಳಿಸ್ಕೊಂಡ್ರೆ ತುಂಬಾ ಅನುಕೂಲ ಅಂತ ನನ್ನ ಭಾವನೆ. ಇದನ್ನ ನಮ್ಮ ಮಾಡಿಕೊಟ್ಟಂತ ಮುನ್ರಾಜು ಮತ್ತೆ ಇವರಿಗೆ ಸಹಕಾರ ಆಗಿ ತುಂಬಾ ಯುವಕರಿದ್ದಾರೆ. ಹಾಗೆ ನಮ್ಮ ತೌಟಳ್ಳಿ ಬತ್ತಪ್ಪನವರು, ಕೋಡಹಳ್ಳಿ ಸುರೇಶ್ ಅಣ್ಣವರು, ಅವರ ಒಂದು ಅನುಕೂಲತೆಯಿಂದ, ಅವರೊಂದು ಪ್ರೋತ್ಸಾಹದಿಂದ ಇವರು ಮುಂದೆ ನುಗ್ಗಿ ಇದೊಂದು ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ನಮಗೆ ತುಂಬಾ ಅನುಕೂಲ ಆಗಿದೆ ಅಂತ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವೀಗ ಉಳಿಸ್ಕೊಂಡು ಹೋಗೋಣ ಅಂತ ನನ್ನ ಒಂದು ಭರವಸೆ.
ನಿಮ್ಮ ಹೆಸರಣ್ಣ?
ಮುನಿ ಆಂಜನಪ್ಪ ಅಂತ. ವಿದ್ಯುತ್ ದೀಪಗಳಾಗಿರೋದ್ರಿಂದ ನೋಡಿ ಎಲ್ಲ ಕಾಣಿಸ್ತಾ ಇದೆ. ಎಲ್ಲಾ ಕಡೆನೂ ಈಗ ಆನ್ ಮಾಡಿರೋದು ಈಗ ಗೊತ್ತಾಗುತ್ತೆ. ಹೆದ್ದಾರಿಯಿಂದ ಈಗ ಫುಲ್ಲು ಊರಿನವರೆಗೂ ಇದೇ ತರನೇ ಉರಿಯುತ್ತೆ. ಅದು ಹೆದ್ದಾರಿ ಬರುತ್ತೆ. ಅಲ್ಲಿಂದ 2 ಕಿಲೋಮೀಟರ್ ಇಲ್ಲಿ ದೂರ, ಅಲ್ಲಿವರೆಗೂ ದೀಪಗಳು ಉರಿತಾ ಇರ್ತವೆ ನೈಟು. ಈಗ ಏನಂದ್ರೆ ಅನುಕೂಲ, ಒಂದು ಪೊಲೀಸ್ ಸಂಬಂಧಿಕರು ರಾತ್ರಿ ಹೊತ್ತು, ರಾತ್ರಿ ನೈಟ್ ಟೈಮಲ್ಲಿ ಒಂದು ಹೈವೇ ಆಗಲಿ ಯಾರಾಗಲಿ ಒಂದು ವಿಸಿಟ್ ಕೊಟ್ರೆ ತುಂಬಾ ಒಳ್ಳೇದು. ಇಲ್ಲಿ ಸಿಟಿ ಕಡೆಯಿಂದ ಬಂದು ಸ್ಟೂಡೆಂಟ್ಗಳಾಗಿರ್ಬೋದು, ಬೇರೆಯವರಾಗಿರ್ಬೋದು, ಸ್ವಲ್ಪ ಈ ಗಾಂಜಾ ಅದು ಇದು ಸ್ವಲ್ಪ ಅವ್ಯವಹಾರಗಳೆಲ್ಲ ತುಂಬಾ ನಡೆಯುತ್ತೆ ಆ ಕಡೆ ಈ ಕಡೆ. ಆದ್ರೂ ಸ್ವಲ್ಪ ಈ ಸೈಡಲ್ಲೆಲ್ಲ ಬೇಲಿ ಎಲ್ಲಾನು ಫುಲ್ ಪರ್ಫೆಕ್ಟ್ ಆಗಿ ಹಾಕಿಲ್ಲ. ಒಳಗಡೆ ಹೋಗ್ಬೋದು ಬರ್ಬೋದು, ಎಲ್ಲಾ ತರ ಅನುಕೂಲ ಇರೋದ್ರಿಂದ ಅದನ್ನ ಯೂಸ್ ಮಾಡ್ಕೊಂತ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಅರಣ್ಯ ಅಧಿಕಾರಿಗಳು ಅವ್ರಿಗೆ ಯಾರಲ್ಲಿ ಕಾವಲು ತರ ಇರ್ತಾರೋ ಅವರು ಸ್ವಲ್ಪ ಸ್ಪಂದಿಸಬೇಕು, ಗಮನ ಹರಿಸ್ಬೇಕು. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಟ್ರೆ ಅದು ತುಂಬಾ ಅನುಕೂಲ ಆಗುತ್ತೆ. ಅವ್ರು ನೋಡ್ಕೊಂಡು ಇನ್ನು ಬೇರೆಯವರು ಕಲಿಯುವಂತ ಚಾನ್ಸಸ್ ತುಂಬಾ ಇರುತ್ತೆ. ಇಲ್ಲ ಇವಾಗ ಗಾಂಜಾ ಮತ್ತಲ್ಲಿ ಏನ್ ಬೇಕಾದ್ರೂ ಮಾಡುವಂತ ಘಟನೆಗಳು ತುಂಬಾ ನಡೆದಿದಾವೆ, ನಡೀತಾನೂ ಇದಾವೆ. ಆ ತರ ಅವಕಾಶಗಳನ್ನ ಪೊಲೀಸ್ ಇಲಾಖೆಯವರಾಗಿರ್ಬೋದು ಅಥವಾ ಅರಣ್ಯ ಇಲಾಖೆ ಆಗಿರ್ಬೋದು, ಅದು ಸ್ವಲ್ಪ ಗಮನ ಹರಿಸಬೇಕಂತ ತಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದೊಂದು ನಮ್ಮ ಊರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ, ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಬ್ರಾಜ್ ಅಂತ.
ಇಲ್ಲಿ ಸಮಸ್ಯೆ ಏನಂತಂದ್ರೆ ಸುಮಾರು ವರ್ಷಗಳ ಕಾಲ ಇಲ್ಲಿ ಓಡಾಡುವಂತ ಜನಗಳಿಗೆಲ್ಲಾನು ತೊಂದರೆ ಆಗ್ತತೆ. ಏನು ಬೀದಿ ದೀಪ ಇಲ್ದರ ಪಕ್ಕದಲ್ಲಿ ಅರಣ್ಯ ಪ್ರದೇಶ ಕೂಡ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಾವು ಇದ್ರ ಬಗ್ಗೆ ಏನದು ಏನಂತ ಹೇಳಿದ್ರೆ, ಹೊಸಕೋಟೆ ತಾಲೂಕು ಗೊಟ್ಟಿಪುರ ಗ್ರಾಮ ಸ್ಥಳೀಯ ಏನಂದ್ರೆ, ಸುಮಾರು 20-30 ವರ್ಷಗಳಿಂದ ಸುಮ್ಮನೆ ಗೊಟ್ಟಿಪುರ ಗೇಟಿಂದ ಊರೊಳಗಡೆ 2ರಿಂದ 3 ಕಿಲೋಮೀಟರ್ ದೂರ ಇದ್ದು, ಇಲ್ಲಿ ಊರಿಂದ ಗೇಟ್ ಒಳಗಡೆ ಹೋಗೋಕ್ಕೆ ಸುಮಾರು ಜನರು ತುಂಬಾ ಕಷ್ಟಕರ ಆಗ್ತಾ ಇತ್ತು. ಏನಪ್ಪಾ ಅಂತ ಸಮಸ್ಯೆ ಏನಂದ್ರೆ, ಶಾಲಾ ಮಕ್ಕಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ಕೆಲಸಕ್ಕೆ ಹೋಗ್ತಾರೆ ಸಾರ್ವಜನಿಕ ಎಲ್ಲರಿಗೂ ತೊಂದರೆ ಆಗ್ತಾ ಇತ್ತು. ಇಲ್ಲೊಂದು ಕೊಲೆಗಳಾಗಿರ್ಬೋದು, ಕೆಲವೊಂದು ರಾಬರಿಗಳಾಗಿರ್ಬೋದು, ಇವೆಲ್ಲ ಜನ ತುಂಬಾ ನಮ್ಮ ಹತ್ರ ಅಸಮಾಧಾನ ತೋಡ್ಕೊಂತಾ ಇದ್ರು. ನಾವು ಇಷ್ಟು ದಿನ ಬಂದಂತ ರಾಜಕಾರಣಿಗಳು ಯಾರು ನಮ್ಮ ಸಮಸ್ಯೆಗೆ ಸ್ಪಂದಿಸಿರ್ಲಿಲ್ಲ. ನಾವು ಇಷ್ಟು ಈ ಟರ್ಮಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮುನ್ರಾಜು ನಮ್ಮ ಯುವ ಮುಖಂಡರಾಗಿರ್ತಾರೆ. ಇವ್ರ ಹತ್ರ ಕೇಳ್ಕೊಂಡಾಗ ಇವರು ನಮ್ಮ ಕೋಡಹಳ್ಳಿ ಸುರೇಶ್ ಅಣ್ಣ ಮತ್ತು ಬತ್ತಣ್ಣ ಹತ್ರ ಹೋಗ್ಬಿಟ್ಟು ನಾವು ವಿಚಾರ ತಿಳಿಸ್ತೀವಿ. ತಿಳಿಸಿದಾಗ ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸ್ಬಿಟ್ಟು ಕರೆಕ್ಟಾಗಿ ಆಯ್ತಪ್ಪ ನಿಮ್ಗೇನೋ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂಬಂಧಪಟ್ಟಾಗ ಅಮೌಂಟ್ ಸ್ವಲ್ಪ ಸ್ಯಾಂಕ್ಷನ್ ಮಾಡಿಕೊಟ್ಟು ಇಲ್ಲಿಂದ ಒಂದು 50-60 LED light ಹಾಕ್ಸ್ಕೊಟ್ಟಿರ್ತಾರೆ. ಈ ಲೈಟ್ ಹಾಕ್ಸ್ಕೊಟ್ಟಿರೋ ಉದ್ದೇಶದಿಂದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ತುಂಬಾ ಸಂತೋಷಕರವಾದಂಥ ವಿಷಯವಾಗಿರ್ತೈತೆ. ಈ ಒಂದು ವಿಚಾರದಿಂದ ಇವಾಗ ಈ ಒಂದು ಕ್ರೆಡಿಟ್ ನಮ್ಮ ಮುನ್ರಾಜ್ ಅವ್ರಿಗೂ ಮತ್ತು ಸುರೇಶ್ ಅಣ್ಣ ಮತ್ತು ಬತ್ತಣ್ಣವ್ರಿಗೂ ತಿಳಿಸೋಕೆ ನಾನು ಇಷ್ಟಪಡ್ತೀನಿ.
ಗೊಟ್ಟಿಪುರ ಗೇಟಿಂದ ಸುಮಾರು 2 ಕಿಲೋಮೀಟರ್ ಆಗುತ್ತೆ ಊರೊಳಗಡೆ. ಇದ್ರಿಗೆ ನಾವು ನಿನ್ನೆ ಸುಮಾರು ಒಂದು 50ರಿಂದ 60 ಲೈಟ್ಗಳು ಹಾಕ್ಸಿದ್ದೀವಿ. ಅದು ಇವತ್ತಿಂದ ಆನ್ ಕೂಡ ಮಾಡಿದ್ದೀವಿ. ಯಾಕಂದ್ರೆ ಏನು ನಮ್ಗೆ ತೊಂದರೆ ಆಗ್ತೈತಂದ್ರೆ, ಇಲ್ಲಿ ನಮ್ಮೂರಲ್ಲಿ ಫಾರೆಸ್ಟ್ ಎರಡು ಕಡೆನೂ ಗೇಟಿಂದ ಫಾರೆಸ್ಟ್ ಇರೋದ್ರಿಂದ ಎಲ್ಲ ಸಿಟಿಯಿಂದ ಗಾಂಜಾ, ಆಮೇಲೆ ಮತ್ತು ನೈಟ್ ಆದ್ರೆ ಹುಡುಗರು ಕುಡಿಯೋದು ಎಲ್ಲಾನು ಈ ಫಾರೆಸ್ಟ್ ಪಕ್ಕದಾಗಿರೋದಕ್ಕೆ ಓಡಾಡೋದು ಸಾರ್ವಜನಿಕ ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಇದರಿಂದ ನಾವು ಜಾಸ್ತಿ ಹುಡುಗರೆಲ್ಲ ಮಾತಾಡ್ಕೊಂಡು ಸಂಬಂಧಪಟ್ಟ ರಾಜಕೀಯ ಕೋಡಹಳ್ಳಿ ಸುರೇಶ್ ಅಣ್ಣ ಹತ್ರ ಹೋಗಿ ಹಿಂಗಾಗಿರೋದಕ್ಕೆ ನಾವು ನಿನ್ನೆ ನಮ್ಮೂರಿಗೆ ಶುಭ ಶುದ್ಧ ಸಂತೋಷ ತಂದುಕೊಟ್ಟ ವಿಷಯ ನಿನ್ನೆದು.
ಇಲ್ಲೆಲ್ಲ ಸಿಟಿ ಕಡೆ, ಬೆಂಗಳೂರು ಸುತ್ತಮುತ್ತ ಕಡೆ ಇರೋರೆಲ್ಲ ಬಂದು ಈ ರೋಡಲ್ಲೆಲ್ಲ ಬಂದು ಗಾಂಜಾ ಹೊಡೆಯೋದು, ಎಣ್ಣೆ ಹೊಡೆಯೋದೆಲ್ಲ ಮಾಡ್ತಿದ್ರು. ಇದ್ರ ಪರವಾಗಿ ನಿಮ್ಗೊಂದು ಮಾಹಿತಿ ಸಿಕ್ಕಿರುತ್ತೆ. ಇದ್ರ ಪರವಾಗಿ ನೀವೇನು ಹೇಳ್ತೀರಾ?
ಸರ್, ಇದು ಸಂಬಂಧಪಟ್ಟ ಫಾರೆಸ್ಟ್ ಅಧಿಕಾರಿಗಳು ಇದ್ರಿಗೆ ಜಾಸ್ತಿ ಗಮನ ಹರಿಸ್ಬೇಕು. ಯಾಕಂದ್ರೆ ಇವರು ತಲೆಗೆ ಹಾಕಂತಿಲ್ಲ. ನಾವು ಸುಮಾರು ಸರಿ ಹೇಳಿದೀವಿ ಇವ್ರಿಗೆ, ಏನಂದ್ರೆ ಈ ತರ ಮಾಡ್ತಾರೆ, ಅದ್ರ ಕರೆಕ್ಟ್ ಆಗಿ ನೀವು ವ್ಯವಸ್ಥೆ ಮಾಡ್ರಿ, CC camera fit ಮಾಡ್ಕೊಡ್ರಿ ಎಲ್ಲ. ನಾವು ಸುಮಾರು ಸರಿ ಹೇಳಿದೀವಿ. ತಿರ್ಗಾ ಗೇಟಿಂದ ಕ್ಲೀನ್ ಮಾಡ್ಕೊಡಲ್ಲ ನಮ್ಗೆ. ಎಲ್ಲಾನು ರೋಡ್ ಹಬ್ಕೊಂಡಿರುತ್ತೆ ಬೇಳಿ ಎಲ್ಲಾನು. ಎಷ್ಟೋ ಸರಿ ಹೇಳಿದ್ರೇನು ಫಾರೆಸ್ಟ್ ಅಧಿಕಾರಿ ತಲೆ ಕೆಡಿಸ್ಕೊಂಡಿಲ್ಲ. ಅದರಿಂದ ನಾವೇ JCB ಇತ್ತು ಕ್ಲೀನ್ ಮಾಡಿಸಿದೀವಿ. ನೆಕ್ಸ್ಟ್ ಮಾಮೂಲಿ ಈ ತರ ಆಗ್ಬಾರ್ದು ಅನ್ನೋ ಕಾರಣಕ್ಕ ನಾವು ಲೈಟ್ಗಳೆಲ್ಲ ನಮ್ಮ ಕಡೆಯಿಂದ ಫಿಟ್ ಮಾಡಿಸಿದೀವಿ. ಇದು ಬೀಟ್ ಪಾಲಿಸಿ ಆಗಲಿ, ಫಾರೆಸ್ಟ್ ಅಧಿಕಾರಿಗಳೇ ಆಗಲಿ, ಯಾರೇ ಆಗಲಿ, ಸಂಬಂಧಪಟ್ಟವರು ಇಲ್ಲಿ ಬೀಟು ಒಂದು ಡೈಲಿಗೆ ಒಂದ್ಸರಿ ಎರಡು ಸರಿ ವಿಸಿಟ್ ಕೊಟ್ಟೆ ಹೋಗ್ಬೇಕು ಅಂತ ನಮ್ಮ ಅನಿಸಿಕೆ ಸರ್.